ಚಾಲನೆ ಚಾಲನೆ ಕೊಡ್ತಾ ಇದ್ದೀರಿ.
ಸಂತೆ ಲೆಕ್ಕದಲ್ಲೇ ನಾವೇನು ಎಕ್ಸ್ಪೆಕ್ಟ್ ಮಾಡಿದ್ವಿ ಅದೇ ರೀತಿಯಲ್ಲಿ ಎಕ್ಸಿಬಿಷನ್ ರೀತಿಯಲ್ಲಿ ಚೆನ್ನಾಗಾಗಿದೆ. ನನಗಂತೂ ವೈಯಕ್ತಿಕವಾಗಿ ಸ್ಯಾಟಿಸ್ಫ್ಯಾಕ್ಷನ್ ಜಾಸ್ತಿ ಇದೆ. ಯಾಕಂದರೆ ನಾನು ನಿಜವಾಗ್ಲೂ ಇಷ್ಟು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಜನ ಬರ್ತಾರೆ ಅಂತ. ಇವತ್ತು ಬಹುಶಃ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ದೊಡ್ಡಬಳ್ಳಾಪುರದ ಮಹಿಳೆಯರು ಹೆಚ್ಚಿನ ರೀತಿ ಬಂದಿದ್ದಾರೆ. ನೇಕಾರರಂತೂ ನಮ್ಮ ನೇಕಾರ ಸಮಿತಿ, ನೇಕಾರ ನಮ್ಮ ಸಾರಿ ದೊಡ್ಡಬಳ್ಳಾಪುರ ಸ್ಯಾರಿ ಸೀರೆ ಸಂತೆ ಸಮಿತಿಯ ಪಿ ಸಿ ವೆಂಕಟೇಶ್ ಅಣ್ಣವರು, ನಮ್ಮ ಚಂದ್ರಿ ಅಣ್ಣವರು, ನಮ್ಮ ತಿಮ್ಮರಾಜ್ ಅಣ್ಣವರು ಎಲ್ಲರೂ ಸೇರಿ ಇಡೀ ಸಮಿತಿ ಉತ್ತಮವಾದಂಥ ಕೆಲಸ. ವತ್ಸಲ ಮೇಡಮ್ ಅವರು ಇದ್ದಾರೆ, ನಾರಾಯಣ ಸ್ವಾಮಿ ಬಂದರು, ಎಲ್ಲರೂ ಇದ್ದಾರೆ. ಉತ್ತಮವಾದಂಥ ಆಯೋಜನೆ ಮಾಡಿದ್ದಾರೆ. ಎಲ್ಲ ಮಳಿಗೆಗಳು ತುಂಬ ಇದೆ. ಜನ ಒಂದು ಮಾಹಿತಿ, ಮಧ್ಯಾಹ್ನ ಕಾರ್ಪೆಟ್ ಹಾಕ್ಬೇಕು, ಸಂಜೆ ಉದ್ಘಾಟನೆ ಅನ್ಕೊಂಡಿದ್ದಿದ್ದು ನಾವು. ಬೆಳಗ್ಗೆ ಹನ್ನೊಂದು ಗಂಟೆಗೆ ಸ್ಟಾಲ್ ಹ್ಯಾಂಡ್ ಓವರು ನಮ್ಮ ನೇಕಾರರು ಕೊಟ್ಟಿದ್ದು. ಹನ್ನೊಂದು ಗಂಟೆಯಿಂದಾನೇ ಸೇಲ್ಸ್ ಶುರುವಾಗಿ ಇದುವರೆಗೂ ಒಳಗಡೆ ಬರೀ ಗ್ರೀನ್ ಮ್ಯಾಟ್ ಹಾಕಿದೀವಿ. ನೀವು ನೋಡಿದ್ರಿ ಅಂದ್ರೆ ಕಾರ್ಪೆಟ್ ಹಾಕಕ್ ಜನ ಬಿಡ್ತಿಲ್ಲ. ಸೊ ರಾತ್ರಿ ಹೆಂಗಾದ್ರೂ ಮಾಡಿ ಕಾರ್ಪೆಟ್ ಹಾಕಿ ಜನರನ್ನ, ಪಾಪ ಮಹಿಳೆಯರು ಬಂದಿದ್ದಾರೆ, ಎಲ್ಲ ಯುಗಾದಿ ಹಬ್ಬ ಇದೆ, ಮುಂದಕ್ಕೆ ಹಬ್ಬಗಳು ಇದಾವೆ, ಎಲ್ಲ ಬಂದಿದ್ದಾರೆ. ಉತ್ತಮ ರೀತಿಯಲ್ಲಿ ನೇಕಾರರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ನಮ್ಮ ಮೂಲ ಉದ್ದೇಶ ಇದ್ದಂಥದ್ದು ಸಾಂಸ್ಕೃತಿಕ ಚಟುವಟಿಕೆ, ಮನೋರಂಜನೆ ಕಾರ್ಯಕ್ರಮ ಬೇರೆ, ನೇಕಾರರಿಗೆ ಅನುಕೂಲ ಆಗ್ಬೇಕು, ಆಚೆಯಿಂದ ಬರುವಂತವ್ರು ಬಂದು ಸೀರೆಗಳನ್ನ, ದೊಡ್ಡಬಳ್ಳಾಪುರದ ಸೀರೆಗಳನ್ನ ಖರೀದಿ ಮಾಡ್ಬೇಕು. ಈ ಮೂಲ ಉದ್ದೇಶ ಈಡೇರಿದೆ. ಒಂದು ಒಳ್ಳೆ ಚಾಲನೆ ಸಿಕ್ಕಿದೆ ಅದಕ್ಕೆ. ಭಾನುವಾರ ಇದಕ್ಕೆ ಐದು ಪಟ್ಟಾದ್ರೂ ಬರ್ತಾರೆ ಅನ್ನೋ ನಂಬಿಕೆ ಇದೆ. ಅದ್ ಹೆಂಗ್ ಕಂಟ್ರೋಲ್ ಮಾಡ್ಬೇಕು, ನಮ್ಮ ಸಮಿತಿಯವರು, ನಮ್ಮ ಪೊಲೀಸರು ಉತ್ತಮವಾದಂತ ಸಹಕಾರ ಕೊಡಬೇಕು.
ಸರ್, ಅವ್ರಿಗೆ ಎಷ್ಟು ಸ್ಟಾಲ್ಗಳನ್ನ ಇನ್ಸ್ಟಾಲ್ ಮಾಡಲಾಗಿದೆ, ಇನ್ನು ಎಷ್ಟು ಬಾಕಿ ಇದೆ?
ಎಕ್ಸಾಕ್ಟ್ಲಿ ಎಪ್ಪತ್ತು ಸ್ಟಾಲ್ ಮಾಡಿದೀವಿ.
ಸರ್, ಎಪ್ಪತ್ತಾರು ಸರ್.
ಅದರಲ್ಲಿ ಎಪ್ಪತ್ತಾರು, ಅದರಲ್ಲಿ ಮೂರು ನಾಲ್ಕು ಬ್ಯಾಂಕ್ ಕೊಟ್ಟಿದ್ದೀವಿ ನೇಕಾರರಿಗೆ ಏನೆಲ್ಲ ಸ್ಕೀಮ್ ಇದೆ ಅಂತ ತಿಳ್ಸಕ್ಕೆ. ಒಂದು ಗೋಶಾಲೆಗೆ, ಮಿಕ್ಕಿದೆಲ್ಲ ಕೇವಲ ಅಂಗಡಿಗಳಿದಾವೆ. ಫುಡ್ ಏರಿಯಾ ಬೇರೆ ಯಾರಿಗೋ ಔಟ್ಸೋರ್ಸ್ ಮಾಡಿದೀವಿ. ಫುಡ್ ನನಗೆ ಮಾಹಿತಿ ಇಲ್ಲ, ಬಟ್ ಇಲ್ಲೇನಿದೆ ನಮ್ಮ ಸ್ಟಾಲ್ಗಳು ಎಪ್ಪತ್ತಾರು ಮಳಿಗೆಗಳು, ಅದರಲ್ಲಿ ಎಪ್ಪತ್ತೆರಡು ಸೀರೆ ಮಳಿಗೆಗಳನ್ನ ಮಾಡುವಂತ ಕೆಲಸ ನಮ್ಮ ಸಮಿತಿ ಕಡೆಯಿಂದ ಆಗಿದೆ.
ಸರ್, ಸೀರೆ ಹೋಗಿ ಸೀರೆ ಹೋಗಿ ಸ್ಯಾರಿ ಆತಿ ಬದಲಾವಣೆ ಯಾಕೆ ಸರ್?
ಸರ್, ನಾಳೆ ಏನಾದರೂ ಹೆಚ್ಚಿನ ಬೇಡಿಕೆ ಅಂತ.
ಅದನ್ನ ವೈಯಕ್ತಿಕವಾಗಿ ನಾವಿಬ್ರು ಕುತ್ಕೊಂಡಾಗ ಡೀಟೇಲ್ ಆಗಿ ಸೋಮವಾರ ಹೇಳ್ತೀನಿ. ಸೋಮವಾರದವರೆಗೂ ಮಾತಾಡಲ್ಲ. ಕಾರ್ಯಕ್ರಮ ನೇಕಾರರಿಗೆ ಅನುಕೂಲ ಆಗ್ಬೇಕು. ಅದಕ್ಕೆ ಏನಾದ್ರೂ ಪ್ರಶ್ನೆಗಳಿದ್ರೆ ಅದಕ್ಕೆ ನಾನು
ಸರ್,
ಸರ್ ಇಷ್ಟು
ಜನಕ್ಕೆ ನೇಕಾರರಿಗೆ ಸಂಬಂಧಿಸಿದಂಗೆ ಉತ್ತರ ಕೊಡ್ತೀನಿ.
ಎಂಟರ್ಟೈನ್ಮೆಂಟ್.
ಸರ್ ಇಷ್ಟು ದಿನ ಡಿಮ್ಯಾಂಡ್ ಕಡಿಮೆ ಇತ್ತು ಅಂದ್ರೆ ಈಗ ಮಾರಾಟ ಮಾಡೋದಕ್ಕೆ ಸಾಕಷ್ಟು ಪರದಾಟ ಅನುಭವಿಸ್ತಿದ್ರು. ಇದು ಒಂದು ರೀತಿ ಪೂರಕ ಆಗ್ತದಾ ಅಂದ್ರೆ ಅವರಿಗೆ ಏನಾದ್ರು?
ದೊಡ್ಡಬಳ್ಳಾಪುರದಲ್ಲಿ ಸೀರೆ ಸಿಗುತ್ತೆ ಅಂತ ಬೇಕಾದಷ್ಟು ಜನ ಅಂಗಡಿಗಳವ್ರಿಗೆ ಗೊತ್ತಿರಲ್ಲ. ಬೆಂಗಳೂರಲ್ಲಿ ಶ್ರೀನಿಧಿ ಸಿಲ್ಕ್ಸ್ ಅಂತ ನನ್ನ ಸ್ನೇಹಿತರಂತೆ ಓನರು, ನನಗೂ ಗೊತ್ತಿಲ್ಲ ಅವ್ರ ಓನರು ಅಂತ. ದೊಡ್ಡಬಳ್ಳಾಪುರದಲ್ಲಿ ಸಿಗುತ್ತೆ ಅಂತ ಓನರ್ ಗೊತ್ತಿಲ್ಲ, ಬಹುಶಃ ಅಲ್ಲಿ ಪ್ರೊಕ್ಯೂರ್ಮೆಂಟ್ ಮಾಡೋರು ಗೊತ್ತಿರ್ಬೋದು. ಸೊ ಈ ರೀತಿ ಒಂದು ಸ್ಯಾರಿ ಶೋರೂಮ್ ಓನರ್ಗೆ ಗೊತ್ತಿಲ್ಲ ಅಂದ್ರೆ ಮಹಿಳೆಯರಿಗೆ ಹೆಂಗ್ ಗೊತ್ತಿರುತ್ತೆ? ಅದನ್ನ ತಿಳಿಸೋ ಅಂಥದ್ದು ಅಷ್ಟೇ ನಮ್ಮ ಉದ್ದೇಶ. ಇನ್ನೇನು ಇಲ್ಲೇನೋ ಬ್ರ್ಯಾಂಡು, ಒಂದು ಬ್ರ್ಯಾಂಡ್ ಅನ್ನೋದಕ್ಕಿಂತ ದೊಡ್ಡಬಳ್ಳಾಪುರದ ಸೀರೆ, ದೊಡ್ಡಬಳ್ಳಾಪುರದಲ್ಲಿ ನೇಕಾರರು ಇದ್ದಾರೆ ಅಂದ್ರೆ ನಂಬಲ್ಲ ಜನ. ದೊಡ್ಡಬಳ್ಳಾಪುರದಲ್ಲಿ ನೇಕಾರರು ಇದ್ದಾರೆ, ದೊಡ್ಡಬಳ್ಳಾಪುರದಲ್ಲಿ ಸೀರೆನೂ ತಯಾರಾಗುತ್ತೆ ಅನ್ನೋ ಒಂದು ಪ್ರಪೋಸಲ್ ಅನ್ನ ಇಡಬೇಕಾಯಿತು, ಮಹಿಳೆಯರಿಗೆ ಗೊತ್ತಾಗಬೇಕಾಯಿತು. ಮಹಿಳೆಯರಿಗೆ ನಾವೇನು ಹತ್ತು ಸತಿ ಹೇಳೋದು ಬೇಕಿಲ್ಲ, ಒಂದ್ ಸತಿ ಹೇಳಿದ್ರೆ ಸಾಕು. ಹಾಗಾಗಿ ಬಹುಶಃ ಇದೊಂದು ಸಕ್ಸಸ್ ಆಗಿದೆ. ಪ್ರತಿ ವರ್ಷ ಇದನ್ನ ಮಾಡ್ತೀವಿ. ಏನು ನಮ್ಮ ಮೂಲ ಉದ್ದೇಶ ಇರೋದು ಇದೇ ರೀತಿ ನೂರ ಎಂಟು ಮಳಿಗೆಗಳು ಕುರುಬರಳ್ಳಿಯಲ್ಲಿ ಆಗ್ಬೇಕು, ನೂರ ಎಂಟು ಜನ ನಮ್ಮ ನೇಕಾರರು ಸ್ಟಾಲ್ಗಳು ಇಟ್ಕೊಬೇಕು. ಈ ರೀತಿ ಒಂದಿನ ಅಲ್ಲ, ಪ್ರತಿದಿನ ಅವ್ರಿಗೆ ಬಿಸ್ನೆಸ್ ಆಗ್ಬೇಕು. ಅದಕ್ಕೊಂದು ಮೊದಲನೇ ಹೆಜ್ಜೆ.
ಸರ್, ಈಗ ಸದ್ಯ ಸೀರೆಗಳ ವಹಿವಾಟು ಎಷ್ಟಾಗಿದೆ ಸರ್?
ಸರ್, ಹೆಚ್ಚುವರಿ ಸ್ಟಾಲ್ಗಳಿಗೆ ಬೇಡಿಕೆ ಹೆಚ್ಚಾಗ್ತಿದೆ
ನನಗೆ ಗೊತ್ತಿಲ್ಲ ಸರ್, ವಹಿವಾಟಿನ ಬಗ್ಗೆ ನನಗೆ ಐಡಿಯಾನೇ ಇಲ್ಲ. ನಾವು ಸ್ಟಾಲ್ ಮಾಡಿರೋದು ಸಂಪೂರ್ಣ ಉಚಿತ. ಸ್ಟಾಕ್ ಖಾಲಿ ಆಗ್ಲಿ ಅಂತ ನಾನಂತೂ ಬೇಡ್ಕಂತೀನಿ.
ಸರ್, ಎಂಟರ್ಟೈನ್ಮೆಂಟ್ ಈವೆಂಟ್ ನಲ್ಲಿ ಯಾರೆಲ್ಲ ಭಾಗವಹಿಸಿದ್ದಾರೆ?
ಸರ್. ಈಗಿರೋ ಸ್ಟಾಲ್ಸ್ ಎಲ್ಲ ಫುಲ್ ಫಿಲ್ ಆಗಿದೆ ಸರ್.
ಎಂಟರ್ಟೈನ್ಮೆಂಟ್ ಈವೆಂಟ್ ನಲ್ಲಿ ಯಾರೆಲ್ಲ ಭಾಗವಹಿಸಿದ್ದಾರೆ?
ಇವತ್ತು ಗಿಲ್ಲಿ ಬರ್ತಾರೆ, ಅದಾದ ನಂತರ ಸವಾರಿ ಅಂತ ಬ್ಯಾಂಡ್ ಇದೆ. ನಾಳೆ ನಮ್ಮ ಪ್ರಾಣೇಶ್ ಅವರು ಮತ್ತು ಕಾಮಿಡಿ ಕಿಲಾಡಿಗಳಿರ್ತಾರೆ. ನಾಳಿದ್ದು ರಘು ದೀಕ್ಷಿತ್ ಇರ್ತಾರೆ.
ಗಿಲ್ಲಿ ಇವತ್ತೊಂದೇ ದಿನನ ಅಥವಾ ಮೂರು ದಿನ ಕಂಟಿನ್ಯೂ
ಸರ್, ಈಗ
ಇವತ್ತು ಒಂದೇ ದಿನ.
ಆಗ್ತಾರಾ?
Thank you.
Sir ಈಗ ಇನ್ಸ್ಟಾಲ್ ಆಗಿರೋ ಸ್ಟಾಲ್ಸ್ ಎಲ್ಲ ಫಿಲ್ ಆಗಿದೆ. ನಾಳೆ ಏನಾದ್ರು ಹೆಚ್ಚುವರಿ ಆಗಿ ಆಗೋದು?
ಎಲ್ಲ ಇಲ್ಲಿ ಇನ್ನೆಲ್ಲ ಹಾಕಕ್ ಜಾಗ ಇಲ್ಲ, ಇರೋ ಜಾಗದಲ್ಲಿ ಏನ್ ಮಾಡ್ಬೇಕು ಅದನ್ನ ಮಾಡಿದೀವಿ. ಧನ್ಯವಾದಗಳು. Thank you.
Yes sir, thank you.